ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಶಾಸಕರುಗಳ ಮನೆಗಳಲ್ಲಿ ಪಂಚಮಸಾಲಿಗಳ ಆಗ್ರಹ ಪತ್ರ ಚಳುವಳಿ. ಮುಂಗಾರು ಅಧಿವೇಶನದಲ್ಲಿ ಪಂಚಮಸಾಲಿ ಲಿಂಗಾಯತರಿಗೆ ಟು ಎ ಮೀಸಲಾತಿ ಹಾಗೂ ಎಲ್ಲ ಲಿಂಗಾಯತ ಉಪ ಸಮಾಜಗಳಿಗೆ ಕೇಂದ್ರ ಸರ್ಕಾರದ ಒಬಿಸಿ ಮೀಸಲಾತಿ ಶಿಫಾರಸು ಮಾಡುವಂತೆ ಪಂಚಮಸಾಲಿ ಆಗ್ರಹ ಪತ್ರ ಚಳುವಳಿ ಅಂಗವಾಗಿ ಇಂದು ಕೂಡಲ ಸಂಗಮದ ಲಿಂಗಾಯತ ಪಂಚಮಸಾಲಿ ಪೀಠದ ಪ್ರಥಮ ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಚಿಕ್ಕೋಡಿ ಸದಲಗಾ ಕ್ಷೇತ್ರದ ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಕಾಗವಾಡ ಕ್ಷೇತ್ರದ ಶಾಸಕ ಭರಮಗೌಡ ಕಾಗೆ ಅವರ ಮನೆಗೆ ತೆರಳಿ ನೂರಾರು ಸಹಸ್ರಾರು ಲಿಂಗಾಯತ ಬಾಂಧವರ ಸಮ್ಮುಖದಲ್ಲಿ ಆಗ್ರಹ ಪತ್ರ ನೀಡಿದರು. ಕಾಗವಾಡ ಶಾಸಕ ಭರಮಗೌಡ ಕಾಗೆ ಕುದ್ದೂರಾದ ಉಗಾರ್ಕುರ್ದಗೆ ತೆರಳಿ ಅಲ್ಲಿಯ ಬಸವ ಮೂರ್ತಿ ಹಾಗೂ ಚನ್ನಮ್ಮಳ ಮೂರ್ತಿಗೆ ಜಯ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಸಮಾಜ ಬಾಂಧವರಿಂದ ಹೂವಿನ ಹಾರ ಹಾಕಿ ಜಯ ಘೋಷಗಳು ಮೊಳಗಿದವು.
ಜೈ ಪಂಚಮಸಾಲಿ ಬೇಕೇ ಬೇಕು, ಬೇಕೇ ಬೇಕು. ಜೈ ಪಂಚಮಸಾಲಿ. ಬೋಲೋ ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮ ಮಾತಾ ಕಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಕಾಗವಾಡ ತಾಲೂಕು.
ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ತಾಲೂಕಾ, ನಗರ ಹಾಗೂ ವಿವಿಧ ಘಟಕಗಳ ಸಹಭಾಗಿತ್ವದಲ್ಲಿ ನಡೆದ ಶಾಸಕರುಗಳ ಮನೆಗಳಲ್ಲಿ ಪಂಚಮಸಾಲಿಗಳ ಆಗ್ರಹ ಪತ್ರ ಚಳುವಳಿ ರಾಜ್ಯದಲ್ಲಿ ಟು ಎ ಮೀಸಲಾತಿ ಅನುಷ್ಠಾನ ಹಾಗೂ ಎಲ್ಲ ಲಿಂಗಾಯತ ಉಪ ಸಮಾಜಗಳಿಗೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರವು ಕೂಡಲೇ ಶಿಫಾರಸನ್ನು ಮಾಡುವಂತೆ ಒತ್ತಾಯಿಸಿ ಆರಂಭವಾಗಿರುವ ಏಳನೇ ಹಂತದ ಎರಡನೆಯ ಆಗ್ರಹ ಪತ್ರ ಚಳುವಳಿ.
ರಾಜ್ಯ ಸರ್ಕಾರದ ಮುಂಗಾರು ಅಧಿವೇಶನದಲ್ಲಿ ಟು ಎ ಮೀಸಲಾತಿ ಹಕ್ಕೊತ್ತಾಯ ಮಂಡಿಸುವಂತೆ ಸದನದಲ್ಲಿ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದ ಶಾಸಕರು ವಿಷಯವನ್ನು ಮಂಡಿಸುವಂತೆ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಲಿಂಗಾಯತ ಪಂಚಮಸಾಲಿ ಶಾಸಕರಾದಂಥ ರಾಜು ಕಾಗೆ ಅವರ ಮನೆಯಲ್ಲಿ ಹಕ್ಕುಪತ್ರ ಆಗ್ರಹ ಕಾರ್ಯಕ್ರಮ ಇಂದು ನೆರವೇರಿತು.
ಶಾಸಕ ರಾಜು ಕಾಗೆ ಶ್ರೀಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ರಾಜು ಕಾಗೆ, ಮೃಣಾಲ್ ಹೆಬ್ಬಾಳ್ಕರ್, ಜಿಲ್ಲಾಧ್ಯಕ್ಷ ಆರ್ ಕೆ ಪಾಟೀಲ್, ಯುವ ಘಟಕದ ಅಧ್ಯಕ್ಷ ಗುಂಡು ಪಾಟೀಲ್, ಲಿಂಗಪ್ಪ ಪಿರೋಜಿ, ವಿಜಯ್ ರೌದಿ, ಜಿಲ್ಲೆಯ ಎಲ್ಲ ಸಮುದಾಯದ ಬಾಂಧ ಪದಾಧಿಕಾರಿಗಳು, ಪಂಚಮಸಾಲಿ ಲಿಂಗಾಯತ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು. ಭೀಮಪ್ಪ ಚೌಳ ಜೊತೆ ರಾಮಗೌಡ ಪಾಟೀಲ್, ಕಾಗವಾಡ.
ಯಾಕಪ್ಪ ಅಂದ್ರ ಇವತ್ತು ನನ್ನ ಭಾಗ್ಯ ಅಂತ ತಿಳ್ಕೊತೀನಿ ನಾ. ಗುರುಗಳ ದರ್ಶನನೂ ಆಯ್ತು, ತಮ್ಮೆಲ್ಲರನ್ನೂ ಇವತ್ತು ಭೇಟಿಯಾಗಿ ನನಗೊಂದ ಒಂದು ಅವಕಾಶ ಏನ್ ಸಿಕ್ತು ತಮ್ಮ ಇವತ್ತು ಭೇಟಿಯಾಗೋದು. ಯಾಕಂದ್ರೆ ಈ ಈ ಸಭೆಯಲ್ಲಿ ಯುವಕರು ಬಹಳ ಕಮ್ಮಿ ಅದಾರ ಅಂತ ತಿಳ್ಕೊತಾರೆ. ಆದ್ರ ಇವತ್ತು ನನ್ನ ಜೀವನದಾಗ ಯಾರಾದ್ರೂ ನನಗೆ ಪ್ರೇರಣೆ ಅಂತಿದ್ರ ಗುರುಗಳಂತ ನಾ ಬಹಳ ಹೆಮ್ಮೆಯಿಂದ ಹೇಳಿಕ್ ನೋಡ್ತೀನಿ. ನಾ ಗುರುಗಳನ್ನ ಯಾವತ್ತು ಪಾದಯಾತ್ರೆ ಮಾಡಕತ್ತಿದ್ರು, ಯಾವತ್ತು ಬೆಂಗಳೂರುವರೆಗೂ ಪಾದಯಾತ್ರೆ ಮಾಡಿ ನಡ್ಕೊಂಡು ಹೋಗ್ತಾ ಇದ್ರು, ಪ್ರತಿದಿನ ಅವ್ರು ಮಾಡುವಂತ ಪ್ರತಿಯೊಂದು ಚಟುವಟಿಕೆ, ಪ್ರತಿಯೊಂದು ಕೆಲಸಗಳನ್ನ ಬಹಳ ಸೂಕ್ಷ್ಮವಾಗಿ ನಾನು ನೋಡಾಕ್ತೀನಿ. ನಾ ಬೆಳಗಾವಿಯಾಗ ಪ್ರತಿಯೊಂದು ಕಾರ್ಯಕ್ರಮ ಯಾವಾಗ ಯಾವಾಗ ಗುರುಗಳು ಇರ್ತಾರ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾ ಆಗಿರ್ಬೋದು, ನಮ್ಮ ತಾಯಿಯವರಾಗಿರ್ಬೋದು, ನಮ್ಮ ಮಾವನಾದಂತ ಚನ್ನರಾಜ್ ಹಟ್ಟಿಹೊಳಿಯವರಾಗಿರ್ಬೋದು, ಬಹಳ ಹೆಮ್ಮೆಯಿಂದ ನಾವು ಕೂಡಿಸ್ತೀವಿ. ನಾ ಯಾವತ್ತಿದ್ರು ಅವ್ರನ್ನ ಒಂದು ನಮ್ಮ ನಮ್ಮ ಸಮಾಜದ ನಮ್ಮ ಜೀವನದಾಗ ಒಂದು ದೊಡ್ಡ ಆಲದ ಮರ, ಆ ಆಲದ ಮರದ ಒಂದು ನೆರಳಿನಾಗ ನಾವೆಲ್ಲ ಬದುಕಾತೀವಿ ಅಂತ ಹೇಳಿ ಇವತ್ತು ನನ್ನ ಜೀವನದಾಗ ಒಂದು ಪ್ರೇರಣೆ ಅಂತ ಹೇಳಿ ನಾ ಯಾವತ್ತಿದ್ರು ನೋಡ್ತೀನಿ. ಅದೇ ರೀತಿ ಇವತ್ತು ನಿಂಗಪ್ಪನವ್ರು ಹೇಳಿದ್ರು, ತಾಯಿಯವರು ಕೂಡ ಬಹಳ ಹೋರಾಡ್ತಾರ, ಬಹಳ ಹೋರಾಟ ಮಾಡ್ತಾರ ಅಂತ ಹೇಳಿ. ಆದ್ರೆ ಇವತ್ತು ನಾ ಸ್ವಂತ ಒಬ್ಬ ಮೃಣಾಲ್ ಹೆಬ್ಬಾಳ್ಕರ್, ಒಬ್ಬ ಯುವಕ, ಈ ಸಮಾಜದ ಒಬ್ಬ ಮಗನಾಗಿ ಒಂದೇ ಒಂದು ಭರವಸೆಯನ್ನ ಕೊಡ್ಲಿಕ್ಕೆ ಬಯಸ್ತೀನಿ. ನಮ್ಮ ಈ ನನ್ನ ಜನರೇಷನ್ದಾಗ ಇದ್ದಂತ ಯುವಕರಿಗೂ ಕೂಡ ಇವತ್ತು ನಮ್ಮ ಸಮಾಜದ ಪರವಾಗಿ ಹೋರಾಟದ ಮನೋಭಾವನೆಯಿಂದ ಇವತ್ತು ನಾವೇನು ಮೀಸಲಾತಿ ಹೋರಾಟದ ಸಂಬಂಧ ನಾವು ಎಲ್ಲರೂ ಕೂಡ ನಿಂತಿದೀವಿ. ಯುವಕರಲ್ಲಿ ಕೂಡ ಅದನ್ನ ನಾವು ಅರವಳಿಕೆ ಮಾಡ್ಬೇಕಂತ ಹೇಳಿ ಒಂದೇನ ಇವತ್ತು ಗುರುಗಳು ಎತ್ತಿದಂತ ಒಂದು ಹೆಜ್ಜೆಯನ್ನ ನಾವು ಎಲ್ಲ ಯುವಕರನ್ನ ಇವತ್ತು ಮಾಡ್ಬೇಕಂತ ಹೇಳಿ ನಂದು ಒಂದು.
ಶಾಸಕರು ನಮ್ಮ ರಾಜು ಕಾಗೆ ಅವರು. ಕಾರಣ, ಅವರು ಎಷ್ಟೋ ಎತ್ತರಕ್ಕೆ ಹೋಗ್ಬೇಕಾಗಿತ್ತು, ಆದರೆ ನಿಷ್ಠುರವಾದಂಥ ಮಾತುಗಳು, ಅವರ ಪ್ರಾಮಾಣಿಕವಾದಂಥ ಕೆಲಸ, ಜನರನ್ನು ನೇರವಾಗಿ ಮುಟ್ಟುವಂಥ ಕೆಲಸ, ಹೀಗಾಗಿ ಸಹಿಸಲಾರಂಥ ಶಕ್ತಿಗಳು ಅವ್ರಿಗೆ ಎಷ್ಟು ಮಟ್ಟಿಗೆ ಬೆಳೆಯಕ್ಕೆ ಬಿಟ್ಟಿಲ್ಲ. ಅದು ನಮ್ಮ ಸಮುದಾಯದ ಒಂದು ಬಹಳ ನೋವಿನ ಸಂಗತಿಯಪ್ಪ. ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಯಾರು ಹೋರಾಟ ಮಾಡ್ತಾರೆ, ಅವ್ರು ಹೆಂಗಾರು ಮಾಡಿ ಕಾಲು ಜಗ್ಬೇಕನ್ನುವಂಥದ್ದು ಇಡೀ ಕರ್ನಾಟಕದ ಯಾವ ಸಂವಿಧಾನ ನಮ್ಮ ರಾಜ್ಯದಲ್ಲಿ ಹುಟ್ಟಿತು ಅವಾಗಿಂದನೂ ಅದು ಹಂಗೆ ಬೆಳ್ಕಂತ ಬಂದೈತಿ.
ಎಲ್ಲ ಈ ಕಡೆ ಬಳಕೆ ಇದಾಗತ್ತೆ.
ಆದ್ರೂ ಸಹ ಅವರು ಜನರ ಸಲುವಾಗಿ ಕೆಲಸ ಮಾಡಿದ್ರು. ನೋಡಿ, ಅವ್ರಿಗೆ ಎಂಥ ಸೌಭಾಗ್ಯ, ಭಗವಂತ ಎಂಥ ಶಕ್ತಿ ಕೊಟ್ಟಿದ್ದಾರೆ ಅಂದ್ರೆ, ಅವ್ರು ಇತ್ತೀಚೆಗೆ ಆರಾಮ ನಮ್ಮ ಪಾದಯಾತ್ರೆ ಹೋರಾಟ ಶುರುವಾದಾಗನೇ ಅವ್ರಿಗೆ ಆರೋಗ್ಯ ಕೈ ಕೊಡ್ತು. ಕೈ ಕೊಡ್ತಂತೇಳಿ ನಮಗೆಲ್ಲ ನಿರಾಶೆ ಆಗಿತ್ತು. ಏನಪ್ಪ ಈ ಸಂದರ್ಭದಲ್ಲಿ ನಮ್ಮ ಪಾದಯಾತ್ರೆಯಲ್ಲಿ ನಮ್ಮ ಈ ಭಾಗದಿಂದ ರಾಜೇಗೌಡರು ಬರಬೇಕಾಗಿತ್ತು, ಕಾಗೇರಿ ಬರಬೇಕಾಗಿತ್ತು ಅಂತ ಮನಸ್ಸಿನಾಗಿತ್ತು. ಅದು ಆರೋಗ್ಯ ತೊಂದರೆಯಿಂದ ಅವ್ರು ಬರ್ಲಿಕ್ಕಾಗಲಿಲ್ಲ. ಯಾವಾಗ ಆರೋಗ್ಯ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಯಿತು, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ಮ್ಯಾರಿಟ್ ಹೋಟ್ಲಲ್ಲಿ ಒಂದು ಸಭೆ ಮಾಡಿದ್ರು, ಎಲ್ಲ ನಮ್ಮ ಸಮಾಜದ ಹಾಲಿ ಮಾಜಿ ಶಾಸಕರು ಸಭೆ. ಆರಾಮಾದ ತಕ್ಷಣವೇ ಬರೇ ಸಭೆ ಗೊತ್ತಾತಂತ ಕಾರಣಕ್ಕೆ ಎ ಬಿ ಪಾಟೀಲ್ ಫೋನ್ ಮಾಡಿದ್ರು, ಗೌಡ್ರೆ ಬರಬೇಕು ಅಂತೇಳಿ. ಆಯ್ತು ಬರ್ತಾನೆ, ನಾನು ಬರಲ್ಲ ಅಂತ ತಿಳ್ಕೊಂಡಿದ್ದೆ, ಬಂದೇ ಬಿಟ್ರು ಸಭೆಗೆ. ಬಂದು ನಮ್ಮ ಸಮಾಜದ ಎಲ್ಲ ಶಾಸಕರು, ಸಿ ಸಿ ಪಾಟೀಲ್ ಎಲ್ಲರೂ ಇದ್ರು, ಇಡೀ ನಮ್ಮ ಜನಾಂಗದ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಇದ್ರು, ಹಾಲಿ ಮಾಜಿ ಶಾಸಕರು ಎಲ್ಲರೂ ಮ್ಯಾರಿಟ್ ಹೋಟ್ಲಾಗ ಕೂತ್ಕೊಂಡಿದ್ವಿ. ಎಷ್ಟು ಚಂದ ಮಾತಾಡಿದ್ರಪ್ಪ ಅಂದ್ರೆ ಬೊಮ್ಮಾಯಿಯವರಿಗೆ, ನಿಮ್ಮ ಕೈಲಿ ಕೊಡೋಕ್ಕಾಗುತ್ತಾ ಇಲ್ವೋ, ಯಾಕೆ ಡಿಲೇ ಮಾಡಕತ್ತೀರಿ, ಕಾರಣ ಹೇಳ್ಬಿಡು ನೇರವಾಗಿ. ಇಷ್ಟು ಸ್ಪಷ್ಟವಾಗಿ, ಇಷ್ಟು ಅವ್ರು ಒಂದು ರೀತಿಯಾಗಿ ಅವ್ರು ಅಲ್ಲೇ ಹೇಳ್ಬಿಟ್ಟು, ಬೊಮ್ಮಾಯಿ ಇಲ್ಲ ನನಗೆ ಮಾರ್ಚ್ ಟೈಮ್ ಕೊಡ್ರಿ, ನಾನು ನಿಮ್ಮದು ಟು ಟು ಎ ಮೀಸಲಾತಿ ಡಿಕ್ಲೇರ್ ಮಾಡ್ತೀನಿ ಅಂತ. ಮತ್ತು ನನಗೆ ಎಷ್ಟು ಹುರಿದುಂಬಿಸಿದ್ರಪ್ಪ ಅಂದ್ರೆ, ಅಜ್ಜರೇ ಬಿಡಕ್ಕೆ ಹೋಗ್ಬೇಡ್ರಿ ಹೋರಾಟ, ಇದು ಸಮಾಜ ಎದ್ದು ಕುಂತೈತಿ, ಬೇಕಾದಾಗಿಲ್ಲಿ ನನ್ನ ಪ್ರಾಣ ಬೇಕಾದ್ರೆ ಕೊಡ್ತೀನಿ, ಹೋರಾಟ ಮಾತ್ರ ಯಾಕೆ ನಿಲ್ಲಿಸ್ಬಾರ್ದು ಅಂತ ಭಾಳ ಗಟ್ಟಿಯಾಗಿ ಗಾಂಧಿ ಭವನದಲ್ಲಿ ನಡೆದಂಥ ಸಭೆಯಲ್ಲಿ ನಮಗೆ ಹುರಿದುಂಬಿಸುವ ಒಂದು ಕೆಲಸವನ್ನು ರಾಜುಗೌಡರು ಮಾತಾಡಿದ್ದು ಎಂದೂ ಮರೀಲಿಕ್ಕೆ ಸಾಧ್ಯ. ಹಾಗಾಗಿ ಅವರು.
ಮೊದಲೆಲ್ಲ ಸಮಾವೇಶಗಳನ್ನ ಮೊದಲೆಲ್ಲ ನಾವು ಮಾಡ್ತಾ ಇದ್ವಿ. ಈ ವಿಜಯಾನಂದ ಕಾಶ್ಯಪ್ನವರು ತಂದೆಯವರ ಜೊತೆ ಕೂಡಿ ಸಹಿತ ನಾವು ರಮೇಶ್ ಗೌಡ್ರಿಗೆ ನೆನಪಿರ್ಬೇಕೆಲ್ಲ, ನಾವು ಅಥಣಿಯಲ್ಲಿ ಒಂದು ಕಾರ್ಯಕ್ರಮ ಎರಡು ಸಾವಿರದ ಒಂದರಲ್ಲಿ. ಅದಕ್ಕಿಂತ ಮುಂಚಿತ ನಾವು ಎಮ್ ಎಲ್ ಎ ಆಗೋಕ್ಕಿಂತ ಮುಂಚಿತ ಪಿ ಸಿ ಸಿದ್ದನಗೌಡರು ಅಂತ ಹೇಳಿದ ಅವರು ಎ ವಿ ಪಾಟೀಲ್ರು, ಎ ವಿ ಪಾಟೀಲ್ರು ಮಂತ್ರಿ ಇದ್ದಾಗ ಅವಾಗೂ ಪಂಚಮಸಾಲಿ ಸಮಾವೇಶಗಳು ಆಗ್ತಿದ್ದವು. ಸಮಾಜದ ಒಕ್ಕಟ್ಟನ್ನು ಮಾಡುವ ಸಲುವಾಗಿ ಕೂಡಿ ಚರ್ಚೆಗಳಾಗ್ತಿದ್ದವು. ನಂತರ ಅದು ಮೀಸಲಾತಿಗಾಗಿ ಹೋರಾಟವನ್ನ ಅಜ್ಜವರು ಯಾವಾಗ ಅಲ್ಲಿ ಮಠದ ಒಂದು ಆತಿಥ್ಯವನ್ನು ಸ್ವೀಕಾರ ಮಾಡಿದ್ರು, ಅವಾಗಿಂದ ನಮಗೆ ಸಮಾಜಕ್ಕೆ ಮಕ್ಕಳಿಗೆ ಶಿಕ್ಷಣ ಸಲುವಾಗಿ ಒಂದು ನಮಗೆ ಬೇಕು, ನಾವು ವಂಚಿತರಾಗಬಾರ್ದು ಸಮಾಜದಿಂದ, ಯಾವ ಒಂದು ಸೌಲಭ್ಯದಿಂದ ನಮ್ಮ ಮಕ್ಕಳು ವಂಚಿತರಾಗಬಾರ್ದು ಅನ್ನೋ ದೃಷ್ಟಿಕೋನದಿಂದ ಅವರು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದರು. ಆ ಪ್ರಾರಂಭ ಮಾಡಿದ ದಿನಮಾನದಲ್ಲಿ ನನ್ನ ಕರೋನಾ ಪ್ರಾರಂಭ ಆಯ್ತು. ಕರೋನಾದಲ್ಲಿ ಸಹಿತ ನಾನು ನಮ್ಮ ಮಿಸಸ್ ಇಬ್ಬರು ಒಂದು ತಿಂಗಳ ಐಸಿಯುದಾಗಿದ್ವಿ ನಾವು. ಅದು ಕರೋನಾ ಆದ ಕರೋನಾದಿಂದ ನಾವು ಬದುಕಿ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಮತ್ತೆ ಬಂದ. ಆದ ನಂತರ ನನಗೆ ಒಂದು ಆರೇ ತಿಂಗಳಲ್ಲಿ ಮತ್ತೆ ನನ್ನ ಲಿವರ್ ಪ್ರಾಬ್ಲಮ್ ಆಗಿ ಲಿವರ್ ಟ್ರಾನ್ಸ್ಫರ್ ಮಾಡ್ಬೇಕಂತೇಳಿ ಹೇಳಿದಾಗ ನಾನು ಅಲ್ಲಿ ಲಿವರ್ ಪ್ರಾಬ್ಲಮ್ ಒಂದು ವರ್ಷದಲ್ಲಿ ನಾನು ನಾನು ಹಾಸ್ಪಿಟಲಲ್ಲಿ ಇದ್ದೇನೆ. ಇವರೆಲ್ಲ ಅವಾಗ ಬಹಳ ಜೋರಿತ್ತು ಅದು ಹೋರಾಟ, ಪಾದಯಾತ್ರೆ, ಹೋರಾಟಗಳು, ಬೆಂಬಲ ಭಾಳ. ಇವರೆಲ್ಲ ಕೂಡಲ ಸಂಗಮದಿಂದ ಬೆಂಗಳೂರು ಮಠ ಪಾದಯಾತ್ರೆ ಪ್ರಾರಂಭ ಆಗಿತ್ತು. ಬಟ್ ಅಲ್ಲಿ ನನಗೆ ಭಾಗಿಯಾಗಲಿಕ್ಕೆ ಆ ಸಂದರ್ಭದಲ್ಲಿ ಆಗಲಿಲ್ಲ. ಅವಾಗ ಫೋನ್ ಮ್ಯಾಗ ಒಂದ್ ಎರಡು ಸಲ ಅಜ್ಜ ಅವ್ರ ಜೊತೆಗೆ ನಾನು ಮಾತಾಡಿದ್ದೆ. ಅಜ್ಜ, ನನ್ನ ಪರಿಸ್ಥಿತಿ ಹಿಂಗಾಗೈತಿ, ಬೇಡಪ್ಪ ನೀ ಬರಬೇಡ, ರೆಸ್ಟ್ ತಗೋ, ನೀನು ಹೆಲ್ತ್ ಸರಿ ಆಗಲಿ ಅಂತ ಹೇಳಿ. ಅದಾದ ನಂತರ ಮೊನ್ನೆ ಹೇಳಿದಂಗೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ನಾವು ಮೊದಲೆಲ್ಲ ಗಾಂಧಿ ಭವನದಾಗ ಕೂಡಿದ್ವಿ. ಅಲ್ಲಿಂದ ನಾವು ಮೆರಿಟ್ ಹೋಟೆಲ್ನಲ್ಲಿ ಕೂಡಿದ್ವಿ. ರಾತ್ರಿ ಎಲ್ಲ ಅಕ್ಕನೂ ಇದ್ರು, ಎ ಬಿ ಪಾಟೀಲ್ ಇದ್ರು, ಎಲ್ಲರೂ ಇದ್ರು.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.